ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಾಳೆ ಬೆಳಿಗ್ಗೆ ವಾರಾಹಿ ಗುಪ್ತ ನವರಾತ್ರಿ ಅಂತ ಬರುತ್ತೆ. ಮಾಡೋರಿದ್ದರೆ ಅದಕ್ಕೇನು ಹೇಗೆ ಅಂತ ತಿಳ್ಕೊಂಡು ಅದನ್ನು ಮಾಡ್ಕೋಬೋದು ನೀವು. ಯಾಕೆ ಅಂದರೆ ಗುಪ್ತ ವಾರಾಹಿ ಅಂತಂದರೆ ನವರಾತ್ರಿ ಅಂದರೆ ನಮಗೆ ನವೆಂಬರ್ನಲ್ಲಿ ಬರೋ ಅಂಥದ್ದು ಒಂಬತ್ತು ದಿನಗಳ ನವರಾತ್ರಿ, ಅದು ಬೇರೆ ಬರುತ್ತೆ. ಇದು ವಾರಾಹಿ ಗುಪ್ತ ನವರಾತ್ರಿ ಅಂತಂದ್ಬಿಟ್ಟು. ಈ ಒಂದು ಗುಪ್ತ ವಾರಾಹಿ ಅಂತಂದರೆ ಯಾರಿಗೂ ಗೊತ್ತಾಗದಿರೋ ಪೂಜೆ ಮಾಡೋ ಅಂಥದ್ದು. ಎಲ್ಲ ಕೆಲವ್ರು ಹೇಳ್ಕೊಳ್ತೀವಲ್ವ, ನಾನು ಹಂಗೆ ಮಾಡಿದ್ದೆ, ಈಗ ಮಾಡಿದ್ದೆ, ಅಮ್ಮನಿಗೆ ಅಂಥ ಸೀರೆ ಉಡ್ಸಿದ್ದೆ, ಈ ರೀತಿ ಮಾಡಿದ್ದೆ, ಇಷ್ಟು ಒಡವೆಗಳು ಹಾಕಿದ್ದೆ, ಇಷ್ಟು ಓಂ ಪ್ರಸಾರಗಳೆಲ್ಲ ಮಾಡಿಬಿಟ್ಟಿದ್ದೆ ಅಂತೆಲ್ಲ ಹೇಳ್ಕೊಳ್ತಾರೆ. ಅದೆಲ್ಲ ಹೇಳಂಗಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮಂತ್ರ ಕೂಡ ಹೊರಗಡು ಹೊರಗಡೆ ನಾವು ಕೇಳೋ ರೀತಿ ಹೇಳೋಂಗಿಲ್ಲ, ಮನಸ್ಸಲ್ಲೇ ಕೂಡ ಹೇಳ್ಕೊಳ್ಳೋದು, ಗುಪ್ತವಾಗಿ ಹೇಳೋದ್ರಿಂದ ಈ ಗುಪ್ತ ನವರಾತ್ರಿ ಅಂತ ಹೇಳ್ತಾರೆ. ಈ ಮಹಾತಾಯಿ ಸಾಕಷ್ಟು ದುಷ್ಟ ಒಂದು ಈ ಮಾಟ ಮಂತ್ರ ತಂತ್ರ ಆಗಿರೋರಿಗೆ, ದುಷ್ಟ ಜನಗಳಿಗೆ, ನಮಗೆ ಬೇಕು ಅಂತ ತೊಂದರೆಗಳು ಕೊಡೋ ಅಂಥವ್ರಿಗೆ ಇದನ್ನು ನಾನು ಇವತ್ತು ಸಿಂಪಲಾಗಿ, ನಾನು ಶುಕ್ರವಾರ ಮತ್ತು ಅಮಾಸೆ ಇರೋದ್ರಿಂದ ಇವತ್ತು ನಾನು ಸಿಂಪಲಾಗಿ ಮಾಡಿ ನಾಳೆ ನಾಳೆಯಿಂದ ನಾನು ಅಖಂಡ ದೀಪ ಹಚ್ಚಿ ಅದನ್ನು ಮಾಡ್ತೀನಿ. ಯಾಕೆಂದರೆ ನಾಳೆ ಅದನ್ನೆಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ ನಿಮಗೆ, ನಾಳೆ ನನಗೂ ಕೆಲಸ ಇರುತ್ತೆ, ಇವತ್ತೇ ಸಾಕಷ್ಟು ಟೈಮ್ ಆಯಿತು. ಹಾಗಾಗಿ ನಾನು ಅಷ್ಟು ಹೂವು ಎಲ್ಲ ಆಗಲೇ ನೋಡಿ ಸ್ವಲ್ಪ ಬೆಳಿಗ್ಗೆನೇ ನಾನು ಮಾಡಿದ್ದು ಪೂಜೆ. ಹಾಗಾಗಿ ಇದು ನಿಮಗೆ ಗೊತ್ತಾಗಲಿ, ಮಾಡ್ಕೊಳ್ಳೋರಿದ್ದರೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಪಂಚಹಾರತಿ ಕೂಡ ನಾನು ಮಾಡಿದ್ದೀನಿ. ಅದೇ ಇದೇ ರೀತಿ ಈ ಅಮ್ಮ ನೀವು ಹನ್ನೆರಡು, ನಿಮ್ಗೆ ಜಾಸ್ತಿ ಆಗಲಿಲ್ಲ ಅಂದರೆ ದೇವ್ರನ್ನೇ ವಿಗ್ರಹನೇ ಇಡಬೇಕು ಅನ್ನೋದೇನೂ ಇಲ್ಲ. ಸಿಂಪಲಾಗಿ ನಿಮಗೆ ಒಂದು ಫೋಟೋ ಇದ್ರೂ ಇಡ್ಬೋದು, ಅದು ಏನೂ ಇಲ್ಲ. ಯಾಕೆ ನಮಗೆ ಅದು ಗೊತ್ತಿಲ್ಲ, ಹೇಗಪ್ಪ ಇದನ್ನ ಹೆಂಗೆ ನಾನು ಇದು ಮಾಡೋದು ಅನ್ನೋದಿದ್ದರೆ ಒಂದು ಕಳಸ ಮಾಮೂಲಿ ಶುಕ್ರವಾರ ಹೇಗೆ ಇಡ್ತೀರೋ ಆ ರೀತಿ ಒಂದು ಕಳಸ ಇಟ್ಟು ಎಲೆ, ವೀಳ್ಯದೆಲೆನೋ ಅಥವಾ ಮಾವಿನ ಎಲೆನೋ ಆ ಹಿಟ್ಟು ಕೂಡ ನೀವು ಅಮ್ಮನ್ನ ಆ ಇದು ಅದೇ ವಾರಾಹಿ ಅಂತ ಆಹ್ವಾನ ಮಾಡ್ಕೊಂಡು ಕೂಡ ನೀವು ನೀವು ಪೂಜೆ ಮಾಡ್ಬೋದು. ಅದೇ ವಾರಾಹಿ ಅಂತ ಕಳಸದಲ್ಲಿ ಆಹ್ವಾನ ಮಾಡಿ ನೀವು ಹೇಳ್ಕೊಬೋದು. ಅದಕ್ಕೆ ಸಾಕಷ್ಟು ಆ ದ್ವಾದಶ ನಾಮಗಳು, ಬರೀ ಹನ್ನೆರಡು ನಾಮಗಳು ಕೂಡ ಇರುತ್ತೆ. ಆ ಹನ್ನೆರಡು ನಾಮಗಳು ಕೂಡ ಹೇಳ್ಕೊಬೋದು. ಇಲ್ಲ ನೂರೆಂಟು ವಾರಾಹಿ ಸಹಸ್ರನಾಮ ಅಂತ ನೀವು ಗೂಗಲಲ್ಲಿ ಹೊಡೆದ್ರೆ ನಿಮಗೆ ಸಿಗುತ್ತೆ ಅದು. ಇಲ್ಲ ನಿಮಗೆ ಒಂದು ಮಾಮೂಲಿ, ಯಾಕೆ ಇವಾಗೆಲ್ಲ ಜಾಸ್ತಿ ಅದು ವಾರಾಹಿದು ಜಾಸ್ತಿ ಒಂದು ತೋರಿಸ್ತಾ ಇರೋದ್ರಿಂದ ಎಲ್ಲ ಒಂದು ಮಂತ್ರಗಳು ಕೂಡ ನಿಮಗೆ ಸಿಗುತ್ತೆ. ಅಂದರೆ ಯಾವುದೇ ರೀತಿಯಲ್ಲಿ ಜೋರಾಗಿ ಹೇಳೋಂಗಿಲ್ಲ, ಜೋರಾಗಿ ಹೇಳಬಾರ್ದು. ಇದು ಮನಸ್ಸಿನಲ್ಲಿ ನೀವು ಮನನ ಮಾಡ್ಕೊಳ್ಳೋ ಅಂಥದ್ದು. ನಾನು ಇನ್ನೂ ಏನಿವತ್ತು ಜಾಸ್ತಿಯಾಗಿ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಅಮ್ಮನವ್ರ ಅಭಿಷೇಕ ಇತ್ತು, ಅಲಂಕಾರ ಇತ್ತು, ಮತ್ತು ನಮ್ಮ ಮನೇಲಿ ಮಾಡಬೇಕು, ಮತ್ತು ಇಲ್ಲಿ ಎಲ್ಲ ನನ್ನ ಕೈಲಿ ಅಷ್ಟು ಮಾಡೋಕ್ಕಾಗ್ದಕ್ಕೆ ಇಷ್ಟು ನನ್ನ ಕೈಲಿ ಏನಾಗುತ್ತೋ ಅಷ್ಟು ನಾನು ಮಾತ್ರ ಸಾಧ್ಯ ಮಾಡಿದ್ದೀನಿ ಇವತ್ತು. ಹಾಗಾಗಿ ನಾನು ಇಷ್ಟೂ ಮಾಡ್ತಾ ಇರಲಿಲ್ಲ, ನಾನು ಒಂದೇನು ಒಂದು ರೀತಿಲಿ ಮಾಡಿ ಇಡ್ತಿದ್ದೆ. ಇವತ್ತು ಅಮಾವಾಸ್ಯೆ ಮತ್ತು ಶುಕ್ರವಾರ ಎಲ್ಲ ಇರೋದ್ರಿಂದ ಸ್ವಲ್ಪ ಪ್ರಸಾದ ಸ್ವಲ್ಪ ಜಾಸ್ತಿ ಮಾಡಿದೆ. ಅಂದರೆ ಬೆಳಗ್ಗೆ ಒಂದು ಪ್ರಸಾದ ಇಟ್ಟಿದ್ದೆ. ಈಗ ಮಧ್ಯದಲ್ಲಿ ಮತ್ತೆ ನಾನು ಕೋಸಂಬರಿನೂ ಅವಲಕ್ಕಿಲಿ ಪಾಯಸ ಮಾಡಿದ್ದೀನಿ ಇವತ್ತು. ಅವಲಕ್ಕಿ ಪಾಯಸ ಮಾಡಿದ್ದೀನಿ, ಹಾಲು ಮತ್ತು ಇದೆಲ್ಲ ಬೆಲ್ಲ ಎಲ್ಲ ಹಾಕಿ, ತುಪ್ಪ ಎಲ್ಲ ಹಾಕಿ. ಅದರಿಂದ ಅದು ಒಂದು ರೀತಿ ಪ್ರಸಾದ ಆಗುತ್ತೆ. ಹಾಗಾಗಿ ನಾಳೆ ಇದು ಬೆಳಗ್ಗೆ ಕೂಡ ಮಾಡ್ಬೋದು ಅಥವಾ ರಾತ್ರಿಲಿ ಮಾಡ್ಬೋದು. ಏಳು ಗಂಟೆ ಮೇಲೆ ನೀವು ಯಾವಾಗ ಮಾಡಿದ್ರು ಭಾಳ ಅದ್ಭುತವಾಗಿರುತ್ತೆ. ಇದಕ್ಕೊಂದು ದ್ವಾದಶಮ ಅಂದರೆ ಹನ್ನೆರಡು ನಾ ದ್ವಾದಶ ಅಲ್ಲ, ಹನ್ನೆರಡು ನಾಮಗಳು ಕೂಡ ಇರುತ್ತೆ. ಈ ಒಂದು ಹನ್ನೆರಡು ನಾಮಗಳು ನಿಮಗೆ ಗೂಗಲಲ್ಲಿ ಕೂಡ ಸಿಗ್ಬೋದು ಅಲ್ವಾ. ಸಾಮಾನ್ಯವಾಗಿ ಎಲ್ಲರೂ ನಿಮಗೆ ತೊ ಹೇಳ್ತಾ ಇರ್ತಾರೆ ಯೂಟ್ಯೂಬ್ಗಳಲ್ಲಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಅಲ್ಲಿ ಕೂಡ ನೀವು ನೋಡ್ಕೋಬೋದು. ಯಾಕೆ ಯಾರಿಗಾದ್ರೂ ಗೊತ್ತಿರೋರಿದ್ದರೆ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಮಾಡ್ಕೊಳ್ಳೇಬೇಕಂತೇನಿಲ್ಲ. ಮತ್ತು ಇನ್ನೊಂದು ಇದ್ರ ವಿಶೇಷ ಅಂತಂದರೆ, ನಿಮಗೆ ಯಾವುದಾದ್ರೂ ಮನೆ, ಒಂದು ಹೊಲ ಜಮೀನು ಏನಾದರೂ ತಗೋಬೇಕು, ಮನೆ ತಗೋಬೇಕು, ಸೈಟ್ ಕಟ್ಟಬೇಕು ಅಂತ ಇದ್ದೀರಾ, ಮನೆ ತಗೊಂಡು ಅದೆಲ್ಲ ಏನೋ ಒಂದು ನಿಮ್ಮ ಒಂದು ಗೃಹ ಒಂದು ಇದಕ್ಕೆ ಬೇಕು ಅನ್ನೋದಿದ್ದರೆ ಬಿಲ್ಪತ್ರೆಯಲ್ಲಿ ಅಮ್ಮನವ್ರಿಗೆ ಅರ್ಚನೆ ಮಾಡಬೇಕು. ನೂರ ಎಂಟು ಬಿಲ್ಪತ್ರೆ ತಂದು ಅರ್ಚನೆ ಮಾಡಿದಾಗ ಒಂದು ಅದ್ಭುತವಾಗಿ ನಿಮಗೊಂದು ಕೆಲಸ ಆಗುತ್ತೆ. ಅದೇ ರೀತಿ ನೀವು ಕುಂಕುಮಾರ್ಚನೆ ಕೂಡ ಮಾಡ್ಬೋದು. ಒಂದು ಎಲೆ ಇಕ್ಬಿಟ್ಟು ಕುಂಕುಮಾರ್ಚನೆ ಕೂಡ ಮಾಡ್ಬೋದು. ಇನ್ನು ಸಾಕಷ್ಟು ಬೇರೆ ಬೇರೆ ರೀತಿಲಿ ಕೂಡ ಅವರವ್ರ ಶಕ್ತಿಗೆ ಮೀರಿ ಅದನ್ನು ಮಾಡ್ಕೋಬೋದು. ಈ ಮತ್ತು ಈ ಒಂದು ಬಿಲ್ಪತ್ರೆ ಏನು ಹೇಳಿದೆ ಅಲ್ವಾ, ಆ ಬಿಲ್ಪತ್ರೆಯಲ್ಲಿ ಮಾಡಿಕೊಂಡ್ರೆ ಆ ಒಂದು ಒಂಬತ್ತು ದಿವಸದ್ದು ಏನು ಒಂದಿರುತ್ತಲ್ವ ಆ ನೈರ್ಮಲ್ಯಗಳ ಒಂದು ದಿವಸ ತೆಗಿತೀರಾ, ಮತ್ತೆ ಬೆಳಗ್ಗೆ ಹೊಸದಾಕ್ತೀರಾ, ಮತ್ತೆ ಅದು ತೆಗಿತೀರಾ, ಮತ್ತು ಇದೇ ರೀತಿ ಒಂಬತ್ತು ದಿವಸದ್ದು ನೀವು ತೆಗೆದು ಇಟ್ಟಾಗ ಅದು ಕೊನೆ ಒಂಬತ್ತನೇ ದಿವಸ ತೆಗೆದು ಹತ್ತನೇ ದಿವಸ ಅದು ನಿಮ್ಮ ನಾನು ಹಳ್ಳಿಗಳಲ್ಲಿ ಕಡೆ ಜಮೀನುಗಳಲ್ಲಿ ಇರೋ ಅಂಥವ್ರು ನಾನು ಹೇಳ್ತಾ ಇದ್ದೀನಿ, ಇದನ್ನು ಅನ್ವಯಿಸುತ್ತೆ ಅವ್ರಿಗೆ. ಅವ್ರಿಗೆ ಏನಾದರೂ ಒಲೆ ಆ ಹೊಲಗಳಲ್ಲಿ ಅಂದರೆ ಆ ಜಮೀನುಗಳಲ್ಲಿ ಏನಾದರೂ ಬಾಧೆ ಇದೆ, ಒಂದು ಬೆಳೆ ನಮಗೆ ಕೈ ಸಿಗ್ತಿಲ್ಲ, ಕೀಟಗಳು ಜಾಸ್ತಿ, ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳಾಗ್ತಿದ್ದಾವೆ, ಶತ್ರುಗಳು ನಮ್ಗಲ್ಲಿ ತೊಂದರೆ ಮಾಡಿದ್ದಾರೆ, ಅಲ್ಲಿ ನಮಗೆ ಯಾವುದು ಬೆಳೆ ಬಂದರೂ ಕೈಗೆ ಹತ್ತೋದಿಲ್ಲ, ಆ ರೀತಿ ಇರೋದಾದರೆ ಈ ಒಂಬತ್ತು ದಿವಸದ ತೆಗೆದಿಕ್ಕಿರ್ತೀರಲ್ವ ಅದನ್ನು ಎತ್ಕೊಂಡು ನಿಮ್ಮ ಆ ಹೊಲದಲ್ಲಿ ಅಥವಾ ಜಮೀನಲ್ಲಿ ಸ್ವಲ್ಪ ಹಳ್ಳ ತೋಡಿ ಊಟ ಊತ್ಬಿಟ್ರೆ ನೀವು ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಯಾವುದೇ ಮಾಟ ಮಂತ್ರ ತಂತ್ರಗಳು ಕೂಡ ಅಲ್ಲಿ ನಿಮಗೆ ಬರೋದಿಲ್ಲ. ಮತ್ತು ಅಕಸ್ಮಾತ್ ನಮ್ಗೆ ಹೊಲ ಮನೆ ಗದ್ದೆ ಎಲ್ಲ ಇಲ್ಲ ಅಂತ ಅನ್ನೋದಿದ್ರೆ ಮನೆ ಹತ್ರ ನಿಮಗೆ ಏನಾದರೂ ಜಾಗ ಇತ್ತು, ಓಡಾಡೋ ಅಂಥ ಜಾಗ ಇತ್ತು ಅಥವಾ ಮನೆ ಸುತ್ತು ಜಾಗ ಇತ್ತು ಅಂದರೆ ಅಲ್ಲಿ ಅಗದು ನೀವು ಕೂಡ ಅದನ್ನ ಮುಚ್ಚಿಬಿಡ್ಬೋದು. ಅದು ಇಲ್ಲ ಈಗೆಲ್ಲ ಟಾರು ಟೈಲ್ಸು ಎಲ್ಲ ಬಂದುಬಿಟ್ಟಿದೆ, ಅದನ್ನು ಮಾಡೋಕ್ಕೂ ಆಗಲ್ಲ ಅಂದರೆ ಅದನ್ನು ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ಭಸ್ಮ ರೀತಿ ಮಾಡಿಬಿಟ್ಟು ದಿನ ಹಣೆ ಕೂಡ ನೀವು ಹಚ್ಕೋಬೋದು. ಇದು ನೋಡಿ ಇಷ್ಟು, ಇದು ಯಾವುದೇ ರೀತಿ ಒಂದು ಕೂಡ ಒಂದು ವೇಸ್ಟ್ ಆಗುವಂಥದ್ದಲ್ಲ, ನಿಮಗೆ ಯಾವುದು ಬೇಕಾಗಿರುವಂಥದ್ದನ್ನ ನೀವು ಮಾಡ್ಕೋಬೋದು. ಮತ್ತು ಕುಂಕುಮಾರ್ಚನೆ ಮಾಡಿದಾಗ ವಾರಾಹಿದು ನೀವು ಹಣೆಯಲ್ಲೇ ಇಟ್ಕೊಂಡ್ರೆ ಶತ್ರುನಾಶ ಆಗುತ್ತೆ. ಅಷ್ಟು ಒಂದು ಅದ್ಭುತವಾಗಿ ಮಹಾಲಕ್ಷ್ಮಿ ರೂಪದಲ್ಲಿ ಕೂಡ ಇರ್ತಾಳೆ. ಕುಂಕುಮ ಅರ್ಚನೆ ಅಂದರೆ ಮಹಾಲಕ್ಷ್ಮಿ ರೂಪದಲ್ಲಿ ಇರ್ತಾಳೆ. ಅದನ್ನು ನೀವು ಹಣೆಗೆ ಇಟ್ಕೊಂಡು ಹೋಗೋ ನಿಮ್ಮ ಕೆಲಸಗಳೆಲ್ಲ ಸಾಧ್ಯಗಳಾಗುತ್ತೆ. ಈಗ ಬೇಕಾದ್ರೆ ಒಂಬತ್ತು ದಿವಸದಲ್ಲಿ ಓಂ ನಮೋ ಭಗವತೆ ಬರುತ್ತೆ. ಇನ್ನೊಂದು ಓಂ ಹೈಂ ಹ್ರೀಂ ಶ್ರೀಂ ಹೈಂ ಗ್ಲೋ ನಮೋ ಭಗವತಿ ವಾರಾಹಿ ವಾರಾಹಿ ವಾರ್ತಾಳಿ ವಾರ್ತಾಳಿ ಅಂತ ಇದು ಬರುತ್ತೆ ಪೂರ್ತಿ. ಅದು ಸ್ವಲ್ಪ ದೊಡ್ಡದಿದೆ. ಅದನ್ನು ನೂರ ಎಂಟು ಸಾರಿ ಒಮ್ಮ ನೂರ ಎಂಟು ಅದು ಬರೋದು. ನೂರ ಎಂಟು ಸಾರಿ ನೀವು ಹೇಳ್ಕೊಂಡು ಒಂಬತ್ತು ದಿನಗಳ ಕಾಲ ಇದು ಮಾಡಿದಾಗ ನಿಮಗೆ ಸ್ವಪ್ನದಲ್ಲಿ ವಾರಾಹಿ ಕ ಯಾಕೆಂದರೆ ಸ್ವಪ್ನ ವಾರಾಹಿ ಅಂತಲೇ ಇವಳಿಗೆ ಹೇಳ್ತಾರೆ. ವಾರ್ತಾಳಿ ಅಂದರೆ ವಿಷಯಗಳನ್ನ ವಾರ್ತೆಗಳನ್ನ ಹೇಳೋಳು ಅಂತ ಅನ್ನೋ ಅರ್ಥ ಕೂಡ ಬರುತ್ತೆ. ಇದಕ್ಕೆ ಇದಕ್ಕೆ ಬೇರೆ ಬೇರೆ ಅರ್ಥ ಕೂಡ ಬರುತ್ತೆ. ಇದು ವಾರ್ತಾಳಿ ವಾರಾಹಿ ಅಂತಂದಾಗ ಈ ರೀತಿ ವಾರಾಹಿ ಅಂತಂದರೆ ವರಗಳು ಕೊಡೋವಂಥವಳು ಆಗುತ್ತೆ. ಮತ್ತು ವಾರಾಹಿ ಅಂದರೆ ಬೇರೆ ರೂಪದಲ್ಲಿ ಅದು ಗೊತ್ತಿರುತ್ತಲ್ಲ, ಆ ಥರ ವರಹ ರೂಪದಲ್ಲಿ ಕೂಡ ಇರೋವಂಥವಳು ಕೂಡ ಆಗುತ್ತೆ. ಇದನ್ನು ನಿಮಗೆ ಯಾಕೆ ಹೇಳಿದೆ ಅಂತಂದರೆ ಇದು ನಿಮಗೆ ಸಾಧ್ಯ ಆದರೆ ಮಾಡ್ಕೊಳ್ಳಿ. ಇದಕ್ಕೆ ಒಂದು ವಿಗ್ರಹನೇ ಬೇಕು ಅಂತಲ್ಲ, ಮತ್ತು ಇನ್ನೊಂದು ಫೋಟೋನೇ ನಿಮಗೆ ನಮಗೆ ಸಿಕ್ಕಿಲ್ಲ ಫೋಟೋ, ನೀವು ಈ ಟೈಮಲ್ಲಿ ಹೇಳ್ತಾ ಇದ್ದೀರಾ ನಾವು ಎಲ್ಲಿ ತರೋದು ಅನ್ನಿದ್ರೆ ಕಳಸದ ರೂಪಲ್ಲಿ ಇಟ್ಕೊಂಡ್ರು ಸರಿನೇ. ಮತ್ತು ಆ ಒಂಬತ್ತು ದಿವಸದ ನೀರು ಏನಿರುತ್ತಲ್ವ, ಆ ಕಳಸದ ನೀರು ಕಳಸದಲ್ಲಿ ಇಟ್ಟವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇಡೋ ಅಂಥವ್ರಿಗೆ ಕಳಸದ ರೂಪದಲ್ಲಿ ನಾನು ಮಾಡ್ತೀನಿ, ನಮಗೆ ಕಷ್ಟ ಇದೆ ಮಹಾಲಕ್ಷ್ಮಿ ರೂಪದಲ್ಲಿ ಆ ತಾಯಿ ವರ ಕೊಡಲಿ ನಮ್ಗೆ ಆ ವಾರಾಹಿ ಅನ್ನೋದಾದರೆ ನಿಮಗೆ ಆದರೂ ಕೂಡ ನೀವು ಮಾಡ್ಬೋದು. ಏನು ಖರ್ಚು ವೆಚ್ಚ ಅದೆಲ್ಲ ಮಾಮೂಲಿ ನಿಮ್ಮ ಮನೇಲಿ ಕಳಸ ಇರುತ್ತೆ, ಅದಕ್ಕೆ ಐದು ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆ ಹಿಡಿ ಇಟ್ಟು ಆ ಕಾಯಿನ ಒಂದು ಅರಿಶಿನ ಕುಂಕುಮ ಇಚ್ಚಿ ಇಟ್ಬಿಟ್ಟು ಆ ಅದರಲ್ಲೇ ಆ ಮಹಾತಾಯಿನ ಒಂದು ವಾರಾಹಿ ದೇವಿನ ನೀವು ಒಂದು ಆಹ್ವಾನ ಮಾಡಿಕೊಂಡು ಅರ್ಚನೆ ಮಾಡ್ಕೋಬೋದು. ಅದನ್ನು ಮಾಡಿಕೊಂಡಾಗ ನಿಮ್ಗೆ ಒಳ್ಳೆ ಅಭಿವೃದ್ಧಿ ಕೂಡ ಆಗುತ್ತೆ. ಮಹಾಲಕ್ಷ್ಮಿ ಕೂಡ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಬಂದು ಸೇರ್ಬೋದು. ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಕೊಳ್ಳು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಈ ಒಂದು ಯಾರಿಗೆ ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂದರೆ, ಯಾರಿಗಾರು ಏನಾದ್ರು ಕೇಳೋದಿತ್ತು ಅದಕ್ಕೆ ಬೆಳಗ್ಗೆ ಕೂಡ ಮಾಡ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ ಇಪ್ಪತ್ತು ನಿಮಿಷ ತನಕ ಒಂದು ಅದ್ಭುತವಾದ ಒಂದು ಸಮಯ ಇದೆ, ಅಮೃತ ಸಿದ್ಧಿ ಯೋಗ ಇದೆ ಅಂತ ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ಮಾಡ್ಕೋಬೋದು. ಇಲ್ಲ ಆ ಸಮಯದಲ್ಲಿ ಅಷ್ಟೊತ್ತಿಗೆ ನಾವೆಲ್ಲ ಎದ್ದು ಎಲ್ಲ ಒಂದು ಹೊಂಚ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದರೆ, ಇದ್ಯಾಕೆಂದರೆ ನವರಾತ್ರಿ ಅಂದರೆ ರಾತ್ರಿಯೊಳಗೆ ಪೂಜೆ ಮಾಡೋದು ಭಾಳ ಒಂದು ಒಳ್ಳೆ ಕೆಲಸ. ಎರಡೂ ಕೂಡ ಮಾಡ್ಬೋದು. ಇಲ್ಲ ಬೆಳಗ್ಗೆ ಸಂಜೆ ಕೂಡ ಮಾಡ್ಕೋಬೋದು ನೀವು. ಇಲ್ಲ ನಮಗೆ ಬೆಳಗ್ಗೆ ಸಾಧ್ಯ ಆಗಲ್ಲ, ಕೆಲಸಗಳಿರ್ತವೆ, ಅದೆಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಸಂಜೆ ಏಳು ಗಂಟೆ ಮೇಲೆ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಕೂಡ ಮಾಡ್ಕೋಬೋದು. ಅಷ್ಟು ಒಂದು ಶ್ರೇಷ್ಠವಾದಂಥ ಈ ಒಂದು ವಾರಾಹಿ ನಿಮಗೆ ವೀಕ್ಷಕರೇ, ಇದು ಒಂದು ನಿಮ್ಮ ಕೈಲಿ ಸಾಧ್ಯ ಆದರೆ ಮಾಡಿಕೊಳ್ಳು, ಈ ವಾರಾಹಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಜೈ ವಾರಾಹಿ ಮಾತೆಯೇ ನಮಃ.